ನಮಸ್ಕಾರ ಬಂಧುಗಳೇ, ಸುಬಾನ್ ಉಗ್ಲೂರು ವಿಜಯನಗರ ಜಿಲ್ಲಾಧ್ಯಕ್ಷ, ಹಾಗೆ ನಮ್ಮ ಜೊತೆಗೆ ವೆಂಕಟರಮಣ ಅವರು, ಅಂಜಿನಿ ಅವರು, ಕೃಷ್ಣ ಅವರು, ಸದ್ದಾಂ ಮತ್ತು ಚಂದ್ರು ಅವರು. ಇವತ್ತು ನಾವು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಹರಪನಹಳ್ಳಿಗೆ ನಾವು ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಿ ಅಂತಂದರೆ, ಸುಮಾರು 2 ವರ್ಷಗಳ ಕಾಲ JJM work ಹೊಂಬಳಗಟ್ಟಿ ಗ್ರಾಮದಲ್ಲಿ ನೆನೆಗುದಿಗೆ ಬಿದ್ದಿದೆ. ಇಲ್ಲಿವರೆಗೂ ನಮ್ಮ ಸೈನಿಕರಾದ ಸದ್ದಾಮು ಮತ್ತು ಅಬ್ದುಲ್ ಸಲಾಂ ಅವರು ಸತತವಾಗಿ ಈ ಆಫೀಸ್ಗೆ ಅಲ್ದು ಅಲ್ದು ಸಾಕಾಗಿದೆ. ಆದ್ರೂ ನೆಗ್ಲೆಕ್ಟ್, ಯಾಕೆ ನೆಗ್ಲೆಕ್ಟು, ಏನು ಸಮಸ್ಯೆ ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ಡೈರೆಕ್ಟಾಗಿ ಈಗ ಯಾರಿದ್ದಾರೆ ಅವ್ರ ಒಳಗಡೆ ಹೋಗಿ ಪ್ರಶ್ನೆ ಮಾಡುವಂಥದ್ದನ್ನು ನಾವು ಮಾಡ್ತಾ ಇದೀವಿ.
ನಡಿ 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 ನಡಿ.
ಈಗ JJM ವರ್ಕಿಗೆ ಸಂಬಂಧಪಟ್ಟಂತೆ 2 ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿದೆ ಕುಂಬಳಗಟ್ಟಿ ಗ್ರಾಮದಲ್ಲಿ. ಏನಕ್ಕೆ ಕೆಲಸ ಪೂರ್ಣ ಆಗಿಲ್ಲ ಅನ್ನೋದ್ರ ಸಂಬಂಧ ಸ್ವಲ್ಪ ಮಾಹಿತಿ ಬೇಕು.
ಕೂತ್ಕೊಳ್ರಿ.
PW ಅವರು
ಅಲ್ರಿ ಮೇಡಮ್, AW 2 ವರ್ಷ ಕಾಲದಿಂದ ಅವ್ರಿಗೆ ಹೇಳ್ತಾನೆ ಇದ್ದಾರೆ. ಅವರಂತೂ ಒಂದೇ ಸಲ ಕೂಡ ಭೇಟಿ ಆಗಿಲ್ಲ, ಅಲ್ಲಿ ಹೋಗಿ ಕೆಲಸನೂ ಮಾಡಿಲ್ಲ ಅಂತ ಕೇಳ್ರಿ.
ಹೊಂಬಳಗಟ್ಟದ್ದ
2 ವರ್ಷದ ಅಂತ ಹೇಳ್ತಿದಾರೆ ಅವರು.
ಕೊಡಪ್ಪ, ಎಲ್ಲಿ ಸದ್ದಾಮ್?
ಕೇಸ್ ವರ್ಕರು ಮದ್ವೆ
ಕೊಡ್ರಿ, ಅದೇನು ನೀರು ಕೊಡ್ರಿ ಅದು.
ತೋರಿಸಿ ಕೊಡ್ರಿ ಹಂಗೆ.
ಹೊಂಬಳಗಟ್ಟದ್ದು ಬಂದಿದ್ದಾರೆ ಸರ್.
ಏನ್ರಮ್ಮ?
ಹೊಂಬಳಗಟ್ಟೆ ಬಂದಿದ್ದಾರೆ, ಮಾಡಿದ್ದಾರೆ.
ಅಲ್ಲ, ಆ ಕಾಮಗಾರಿ ಅರ್ಧಂಬರ್ಧ ಆಗಿದೆ ಸಂಪೂರ್ಣವಾಗಿ, ಇಲ್ಲಿವರೆಗೂ ಅದು ಮುಗ್ದಿಲ್ಲ.
ಇಲ್ಲ.
ಯಾಕಂದ್ರೆ ಅಲ್ಲಿ ಇವತ್ತು
ಬರಲಿ, AW sir ಬರಲಿ.
ಅಂದ್ರೆ ಅವ್ರ ಹತ್ರ ಬಂದು ಬಂದು ಸತತವಾಗಿ ನಮ್ಮವರು ಸೈನಿಕರು ಬಂದು ಬಂದು ಹೋಗಿದ್ದಾರೆ. ಆದ್ರೂ ಇಲ್ಲಿವರೆಗೂ ಯಾವುದೇ ಕೆಲಸ ಆಗಿಲ್ಲ. ಯಾಕಾಗಿಲ್ಲ ಅನ್ನೋದು ನಮಗೆ ಸ್ಪಷ್ಟೀಕರಣ ಬೇಕು.
ಬರೀ ಕೇಳೋದು ಮಾಡ್ತೀವಿ ಅದ ಹೇಳ್ತಕ್ಕಂಥ ಬರೀ.
ಕಿಶೋರ್, ಕಿಶೋರ್,
ಸರ್ ಕಿಶೋರ್
ಕಿಶೋರ್
ಬರೀ ಯಾವಾಗ ವಾರಕ್ಕೊಂದ್ಸರಿ ನಾನು ಅಡ್ಡಾಡ್ತೀನಿ, ಬರೀ ಕೇಳೋದು ಮಾಡ್ತೀನಿ ಮಾಡ್ತೀನಿ ಕೇಳೋದು ಬರೀ ಅದೇ ಹೇಳ್ತಾರೆ ಅವ್ರು.
ಏನ್ರಿ ಕೇಸ್?
2 ವರ್ಷ ಆಗೈತಿ, ತೆಗ್ದು ತೆಗ್ದು ಹಿಂಗೆ ಬಿಟ್ಟಾರ. ಇಷ್ಟು ನಮ್ಮ ಮನೆ ಮುಂದೆನೆ
ಸರಿ, ನೀವು ಲೈವ್ ಕಟ್ ಮಾಡಿ ತೋರ್ಸಪ್ಪ ಮೇಡಮ್ ಅವ್ರಿಗೆ. ನಾವು ಹೇಳ್ತಾ ಇದ್ದೀವಿ.
ನೀಟಾಗಿ ಹಿಡ್ಕೊಳ್ರಿ ಅದನ್ನು.
ತೋರಿಸಿ.
ಇದು ಹೊಂಬಳಗಟ್ಟೆ ಕಾಂಟ್ರಾಕ್ಟರ್ ಯಾರು?
ಅದು ಇಟ್ಕೊಳ್ರಿ ಯಾರು.
ಹೊಂಬಳಗಟ್ಟೆ ಕಾಂಟ್ರಾಕ್ಟರ್
ಮೇಡಮ್ ಏನು ಕೊಡೋಣ?
ಅಯ್ಯನ್ಗೌಡ್ರ? ಅಯ್ಯನ್ಗೌಡ್ರು ಅಂದ್ರೆ ಅವ್ರು ಮಾಡೋದು ಡೌಟ್ ಅವ್ರು ಯಾಕೋ ಹುಷಾರಿಲ್ಲ. ಅವ್ರಿಗೆ ಮೆಮೊಗಳು ಸಾಕಷ್ಟು ಕೊಟ್ಟಿದ್ದೀವಿ, ಅವೇ ಯಾವ್ದಕ್ಕೂ ರೆಸ್ಪಾನ್ಸ್ ಮಾಡಿಲ್ಲ.
ಅದು ಹುಷಾರಿಲ್ಲ ಅಂದ್ರೆ ಬೇರೆ ಟೆಂಡರ್ ಕೊಡ್ರಿ ಅದಕ್ಕೆ
ಅಲ್ರಿ, ಕೊಟ್ಟಿಲ್ಲ, ರೈಟು, ಆಯ್ತು.
ಅದೇ ಮತ್ತೆ
ಆಲ್ಟರ್ನೇಟಿವ್ ಏನಾದ್ರೂ ಒಂದು ಮಾಡ್ಬೇಕಲ್ಲ.
ಇನ್ನು ನಾವು ಅದೇ ಸಾಯ್ಬೇಕಾ ಅಲ್ಲಿ?
ಈಗ ಸಾರ್ವಜನಿಕ ಇಷ್ಟು ತೊಂದರೆ ಆಗ್ತಾ ಇದೆ ಅಂದ್ರೂ ಕೂಡ ಕಣ್ಣು ಮುಚ್ಕೊಂಡು ಕುಂತ್ಕೊಂಡ್ರೆ ಹೆಂಗ್ರಿ?
ಇಲ್ಲ, ಅವ್ರಿಗೆ ನಾವು ನೋಟಿಸ್ ಇಶ್ಯೂ ಮಾಡಿದೀವಿ.
ಎಷ್ಟು ಜನ ಕಂಡು ಕಾಲದ ಯಾರು
ಅಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟಿದ್ದು ಇಶ್ಯೂ ಅಲ್ರಿ ಮೇಡಮ್.
ಅಯ್ಯನ್ಗೌಡ್ರು ಆದ್ರೆ
ನಮಗೆ ಕೆಲಸ ಆಗ್ಬೇಕಾಗೈತಿ.
ಅಲ್ಲಿ ರಾತ್ರಿ ಟೈಮ್ ಅಡ್ಡಾಡ್ದ ಹೆಂಗ?
ಅದು ಸಾಹೇಬ್ರನ್ನ
ಅವೆಲ್ಲ ತೋರ್ಸೋಣ.
ಮತ್ತೆ ನಿಮಗೆ ಕೊಟ್ಟಿದ್ದೇವಲ್ಲ ನೋಡಿ.
ಸಾರ್ಗೆ ಮಾತಾಡ್ತಿದ್ರ ಬಗ್ಗೆ ಅವ್ರಿಗೆ
ನಿಮಗೆ ಕೊಟ್ಟಿದ್ದಾರೆ.
ಯಾರು ಸರ್?
ಕೊಟ್ಟಿದ್ರೆ ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಸಾಹೇಬ್ರ ಹತ್ರನೇ ಮಾತಾಡ್ಬೇಕು.
ಅಲ್ಲಿ ಯಾಕೆ ಆಗ್ತಾ ಇಲ್ಲ
ಸಾರಿ ಒಂದ್ಸಲ ಫೋನ್ ಮಾಡಿ.
ಸರ್, ಲೈನಾಗ ಮಾಡ್ತಿರ್ತಾರೆ, ಮಾಡ್ತೀವಿ.
ಮಾತಾಡಿ, ಫೋನ್ ಹಚ್ಚಿ.
ಬರೀ ಕತೆ ಹೇಳ್ತಾರೆ ಅವರು.
ಇಲ್ಲ, ಹಚ್ಚಿ, ನೀವು ಹಚ್ಚಿ.
ಆಯ್ತು, ಫೋನ್.
ಅವ್ರ ಮತ್ತೆ ಯಾರು ಬಿಟ್ಕಂತಾರ ಅವರು. ಯಾಕಂದ್ರೆ ಈ ತರದ್ ನಾವು ಕಷ್ಟ ಆಗೈತಿ.
ಇಲ್ಲ, ಎಲ್ಲರೂ ಒಂದ್ಬಿಟ್ಟಿರಲ್ಲ. ನಾವು KRS Party ನಮಗೆ ಕರೆಸಿದ್ದೀವಿ. ನಮ್ಮ ಪಕ್ಷದ ವತಿಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ.
ನಾವು ನೀರ್ ತರೋದು ಕಷ್ಟ ಆಗೈತಿ. ಯಾಕಂದ್ರೆ ನೀರ್ ತಗೊಂಡ್ ದುಡ್ಕೊಂಡ್ ಬರ್ಬೇಕು ಬಂಡಿ. ಅದ್ರಾಗ ಹೆಂಗ್ ಹೋಗ್ಬೇಕು ನಾವು? ಅದ್ರಾಗ ತಗ್ಗಿನಿಂದ ಅದ್ರಾಗ ಅಲ್ಲ, ಇವ್ರ್ ಮತ್ತೆ ಯಾರು ಇವ್ರು ಬಿಟ್ಕಂತಾರ ಇವ್ರು?
ನೀವು ಅದು ಕೆಲಸ ಮಾಡ್ಲಿಲ್ದಂಗ ಹಂಗೆ ಬಿಟ್ರೆ ಹೆಂಗ್ರಿ?
ಪಾಪ ಯಾಕೆ ಓಡಾಡ್ತಾರ ಅವ್ರು?
ಅಲ್ಲ, ಸಾರ್ವಜನಿಕ ಅಷ್ಟು ತೊಂದರೆ ಆಗ್ತಾ ಇದ್ರು ಕೂಡ ಯಾಕ?
ಒಂದು ಗಾಡಿ ಏನಾದ್ರೂ ಅದರಲ್ಲಿ ಬಿದ್ದು ಸ್ಕಿಟ್ ಆದ್ರೆ ಮನುಷ್ಯನ ಮರಣನೇ ಒಂದದು, ಉಳಿಯೋದಂತೂ ಸುಳ್ಳು.
ಗೊತ್ತಾಗಲ್ಲ ಸರ್, ನಿಜ.
ಅದಕ್ಕೆ ಇವ್ರು ಏನಾದ್ರು ಹೊಣೆಗಾರ ಆಗ್ತಾರಂತಂದ್ರಿಗಿನ ಬಿಡ್ಲಿ ಬೇಕಾದ್ರೆ ಹಂಗೆ.
ನಿಜ ಸರ್.
ಅಂದರೆ ಈಗ ಅದು ಪೈಪ್ಲೈನ್ ತೆಗೆದಿರೋದು ಮೇಲೆ ಕಾಂಕ್ರೀಟ್ ಹಾಕಿಲ್ಲ.
ಹಾಕಿಲ್ಲ.
ಇದು ಇಲ್ಲಿ ಇವು ಈ ಹೊಂಬಳಗಟ್ಟೆಗೆ ಅಲ್ಲ ಸರ್, ಬೇರೆ ಬೇರೆ ಕೆಲವೊಂದು ಕಡೆ ಬಹುತೇಕ ಇದೇ ರೀತಿ ಮಾಡಿದ್ದಾರೆ.
ಹೇಳರಿಲ್ಲ, ಕೇಳರಿಲ್ಲ ಅವ್ರಿಗೆ. ಸುಮ್ಮನೆ ಹೆಂಗ್ ಬೇಕಂಗ್ ಮಾಡ್ಕೊಡೋದು.
ಇದು ನಮ್ಮ ಒಂದು ಗ್ರಾಮದ್ದು ಇದಲ್ಲ,
ಅದು ಬರೀ ಹಂಗ.
ಎಲ್ಲ ಕಡೆ ಇಷ್ಟೇನೆ.
ಫೋನ್ ರಿಸೀವ್ ಮಾಡ್ತಿದ್ದವರು ಯಾವ ಡಬಲ್ ಯಾವ ಹಳ್ಳಿ ಕಡೆ ಹೋದ್ರೆ ಅವ್ರು ಇದು ಸಿಗಲ್ಲ, ನೆಟ್ವರ್ಕ್ ಸಿಗಲ್ಲ.
ಅವ್ರು ಎಲ್ಲನೂ ಹೋಗ್ಲಿ, ಅದು ನಮ್ಮ ಸಮಸ್ಯೆ ಅಲ್ಲ. ನಮಗೆ ಕೆಲಸ ಯಾಕಾಗಿಲ್ಲ ಅನ್ನೋದು ಮುಖ್ಯ ನಮಗೆ. ಸರಿ ಮೇಡಮ್, ಅದು ಮಾಡ್ತಾ ಇರಲಿ, ನಾವು ಮಾತಾಡ್ತಾ ಹೋಗೋಣ.
ಅಲ್ಲ, ಮಾತಾಡಲಿ ಸರ್. ಯಾಕ್ರಿ ಮೇಡಮ್?
ಏನ್ರಿ ಮೇಡಮ್?
ನಂಬರ್ ಕೊಡ್ರಿ ಸರ್.
ಒಬ್ರು ಯಾರೋ ನಂಬರ್ ತೊಗೊಳ್ರಿ, ಅದು ನಂಬರ್ ತೊಗೊಳ್ರಿ, ಇದ್ರ ಬಗ್ಗೆ ಎಕ್ಸ್ಪ್ಲೇಷನ್ ಮಾಡ್ರಿ ನೋಡ್ರಿ.
ಆಯ್ತು ನಮ್ಮ ಹತ್ರ ಐತಿ.
ಆಯ್ತಾ?
974.
ನಾವೇನು ವಾರಕ್ಕೊಂದ್ಸಲ ಇಲ್ಲಿ ಬರ್ತೀವಿ ಬಿಡ್ರಿ. ನಮಗೆ ನಾಳೆ ಬೇಜಾರಾಗ್ಬಿಡುತ್ತೆ ಅಡ್ಡಾಡಿ ಅಡ್ಡಾಡಿ 2 ವರ್ಷದಿಂದ
ಅಲ್ಲ, ನಮಗೂ ಬೇಜಾರಾಗಿದೆ ಅವೆಲ್ಲ ಬರೋದು ನಮಗೂ ಬೇಜಾರಾಗಿದೆ.
ನಿಮಗೆ ಕೂಡ ನಾವು ಮನೆಗೆ ಕೊಟ್ಟಿವಿ ಒಂದ್ಸಲ.
ಅಲ್ಲ, ನಮಗೆ ಅವ್ರಿಗೆ ನೋಟಿಸ್ ಕೊಟ್ಟು ನಮಗೆ ಸಾಕಾಗಿದೆ. ಪೋಸ್ಟ್ ತಗೊಂತಾ ಇಲ್ಲ ಅವರು.
ಅಲ್ರಿ ಮೇಡಮ್.
ಅಲ್ಲ ಮೇಡಮ್, ಹಂಗಾದ್ರೆ ಬೇರೆ ಏನಾದ್ರು ಆಕ್ಷನ್ ತಗೋಬೋದಲ್ಲ?
ಅಲ್ಲ, ಅದು
ನೆಕ್ಸ್ಟ್ ಪ್ರೊಸೆಸ್ ಇರುತ್ತಲ್ಲ.
ಮೊನ್ನೆ ಸೋಮವಾರ ನೀವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರಿ. ಯಾರಿಗೆ? ಹಾಂ, ಅಲ್ಲ, ಅವ್ರು ಬರೋದಿರಲಿ, ನೀವು ಬರ್ಬೇಕಲ್ವ ಅಲ್ಲಿಗೆ ನಾಳೆಗೆ?
ಭಾಳ
ಇವಾಗ ನಾವು ನಿಮ್ಮ ಇದು ಆಫೀಸಲ್ಲಿ ಇದ್ದೀವಿ, JJM ಆಫೀಸಲ್ಲಿ. ಹಾಂ.
ಅವ್ರು ಮಾಡ್ತಾ ಇರಲಿಲ್ಲ ರೀ, ನೀವು ಅಲ್ಲಿ ಸ್ಪಾಟಿಗೆ ಬರ್ಬೇಕಲ್ಲ. ಈಗ ನಾಳೆ ಬರ್ತೀರಾ? ಹ್ಞೂ ಸರಿ ಆಯ್ತು. ನಾಳೆ ಬರಲಿಲ್ಲ ಅಂದ್ರೆ ನೋಡ್ರಿ ಮತ್ತೆ ಅದ್ರ ಮೇಲೆ ನಿಮ್ಮ ಇಷ್ಟ. ಹ್ಞೂ ಯಾವ್ದು ಅವ್ರು ಬರಲಿಲ್ಲ ಅಂದ್ರೆ ಬೇರೆಯವ್ರಿಗೆ ಯಾರು ಕರ್ಕೊಂಬರ್ರಿ ನಿಮ್ಗೆ ಆಳಿಗೆ. ಆಯ್ತು ಬರ್ರಿ, ನಾಳೆ ಬರ್ರಿ, ನಾವು ವೇಟ್ ಮಾಡ್ತಿರ್ತೀವಿ.
ಬರೋದಿಲ್ಲ ಸರ್, ಭಾಳ ನಾಳೆ
ವರ್ಕ್ ಮಾಡ್ತಾರಂತೆ ಇವ್ರು.
ಫಸ್ಟಿಂದ ಮಾಡ್ರಿ, ಫಸ್ಟಿಂದ.
ಬಂಧುಗಳೇ, ಇದು ಹೊಂಬಳಗಟ್ಟಿ ಗ್ರಾಮದ JJM ವರ್ಕಿಗೆ ಸಂಬಂಧಪಟ್ಟಂಗೆ ಅಷ್ಟೊಂದು ತೆಗ್ಗಾಗಿದ್ರು ಕೂಡ ಯಾವುದೇ ರೀತಿ ಇಲ್ಲಿವರೆಗೂ ಕೆಲಸ ಮಾಡದೇ ಇರುವಂಥದ್ದು. ಸುಮಾರು 2 ವರ್ಷಗಳ ಕಾಲ ನಮ್ಮ ಸೈನಿಕರಾದ ಸದ್ದಮ್ ಅವರು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಗೆ ಬಂದು ಬಂದು ಅಲ್ದು ಅಲ್ದು ಸುಸ್ತಾದರೂ ಕೂಡ ಅವ್ರು ಏನು ಹೇಳ್ತಾ ಇದ್ದಾರೆ, ಕಾಂಟ್ರಾಕ್ಟ್ರು ಕೆಲಸ ಮಾಡ್ತಾ ಇಲ್ಲ, ನಿರ್ವಹಿಸ್ತಾ ಇಲ್ಲ. ನಿರ್ವಹಿಸ್ತಾ ಇಲ್ಲ ಅಂದರೆ ಬೇರೆಯವ್ರಿಗೆ ವಹಿಸಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾ ಇದ್ರು ಕೂಡ ಅವರು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ JJM ವರ್ಕಿಗೆ ಸಂಬಂಧಪಟ್ಟಂತೆ ಅವ್ರ ಹೆಸರು ಏನು ಹೇಳಿದ್ರಲ್ಲ ಕಾಂಟ್ರಾಕ್ಟ್ರು,
ಕಾಂಟ್ರಾಕ್ಟರ್ ಹೆಸರು ಅಯ್ಯನ್ ಕೂಡ.
ಅಯ್ಯನ್ಗೌಡ್ರು ಅವರು ಸತತವಾಗಿ 2 ವರ್ಷಗಳ ಕಾಲ ವರ್ಕ್ ನೆನೆಗುದಿಗೆ ಬಿದ್ದರು ಕೂಡ ಈ ಕಡೆ ತಿರುಗಿ ನೋಡ್ದಾನೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ನೋಟಿಸ್ ಇಶ್ಯೂ ಮಾಡೋದ್ರ ಜೊತೆಗೆ ಅದಕ್ಕೊಂದು ಪರಿಹಾರ ಕಂಡ್ಕೋಬೇಕಲ್ಲ, ಆ ನಿಟ್ಟಲ್ಲಿ ಇವ್ರು ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ನಮಗೆ ಬೇಜಾರಾಗ್ತಾ ಇದೆ. ಹಾಗಾಗಿ ಇವತ್ತು ನಾವಿಲ್ಲಿಗೆ ಬರುವಂಥದ್ದು ಅನಿವಾರ್ಯತೆ ಬಂದಿದೆ ಬಂಧುಗಳೇ. ಹಾಗಾಗಿ ಇದನ್ನ ನೆಕ್ಸ್ಟ್ ಈಗ ಇದೇನು
ನಾಳೆ ಮಾಡ್ತಾರೆ.
ಅಲ್ಲ, ಅವ್ರು ಹೇಳ್ತಾರೆ, ಅವ್ರ ಸಂಬಂಧ ಇಲ್ಲ, ನಮಗೆ ಸಂಬಂಧ ಪಡೆದವರು ಅವರು
ಇದನ್ನೇ ಮುಂದೂಡಿಸ್ತಾ ಇದ್ದಾರೆ ಅಷ್ಟೇ.
2 ವರ್ಷದಿಂದ ಆಗಲ್ಲ ಹೇಳ್ತಾರೆ ಸರ್ ಅವ್ರು. ನಾಳೆ ನಾಳೆ ಬೇರೆ ವಿಷಯ ಅನ್ನಲ್ಲ ಅವರು.
ಈಗ ಆಯಿತು, ನೆಕ್ಸ್ಟ್ AW ಅವ್ರಿಗೆ ಕಾಲ್ ಮಾಡಿ ಏನಾಗಿದೆ ಏನಿಲ್ಲ ಅನ್ನೋದು ನಾವು ಮುಂದಿನ ಇದರಲ್ಲಿ ಲೈವ್ ಮಾಡ್ತೀವಿ.
ಕೆಲಸ ಕಾರ್ಯಗಳನ್ನು ಏನಾದ್ರು ಮಾಡಲಿಲ್ಲ ಅಂತಂದ್ರೆಗಿನ ಆ ಊರಲ್ಲಿ ಹೋರಾಟಕ್ಕೆ ನಾವು ಉಗ್ರ ಹೋರಾಟ ಮಾಡೋಣ, ಅಲ್ಲೇ ಕುಂದಿರ್ತೀವಿ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಯಾರನ್ನ ಆಗಲಿ ಬಂದು ಆ ಕೆಲಸ ಕಾರ್ಯಗಳನ್ನು ಮಾಡೋವರೆಗೆ ನಾವು ಅಲ್ಲೇ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತ ಇವತ್ತು KRS ಪಾರ್ಟಿಯಿಂದ ನಾವು ಹೇಳ್ತಕ್ಕಂಥ
ಎಚ್ಚರಿಕೆ ಕೊಡ್ತೇವೆ. ಸರಿ, ಕ್ಲೋಸ್ ಮಾಡಿ ಮೇಡಮ್. ಇದಕ್ಕೆ ನೀವೇನು ಹೇಳ್ತೀರಿ? ಒಂದೆರಡು ಮಾತು ಮಾತಾಡೋಣ.
ನನಗೆ ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, AWನೇ ಕಾಣ್ಬೇಕು ಅದನ್ನ. ಈಗ ಸೆಕ್ಷನ್ ಆಫೀಸರ್ ಅವರೇ ಅಲ್ಲ, ಸೆಕ್ಷನ್ ಆಫೀಸರ್ ಇಂಜಿನಿಯರ್ಸ್ ಇರೋದು.
ನೀವು ಮ್ಯಾನೇಜರ್ ಅಂತಲ್ರಿ, ನಿಮಗೆ ಸ್ವಲ್ಪ ಗೊತ್ತಿರ್ತದಲ್ಲ.
ವರ್ಕ್ ಬಗ್ಗೆ ನನಗೇನು ಗೊತ್ತಿರುತ್ತೆ? ನೋಟಿಸ್ ಕೊಟ್ಟಿರ್ತೀವಿ.
ಏನಾದ್ರು ಇಷ್ಟೆಲ್ಲ ನಿಮಗೆ
ಸರ್ ಬರ್ರಿ.
ಮೇಲಧಿಕಾರಿಗಳೆಲ್ಲ ಅವ್ರು ತಾನೆ, ಟೆಕ್ನಿಕಲ್ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಟೆಕ್ನಿಕಲ್ ನಮಗೆ ಲೆಟರ್ ನೀವು ಕೊಟ್ಟರೆ ನಾವು ಅವ್ರಿಗೆ ಕೊಡೋದಷ್ಟೇ ನಮಗೆ. ಅವ್ರು ಟೆಕ್ನಿಕಲ್ ಸೆಕ್ಷನ್ ಆಫೀಸರ್ ಇರ್ತಾರೆ, ಸಾಹೇಬ್ರು ಇರ್ತಾರೆ.
ಈಗ ಅವರಂತೂ ಇಲ್ಲಿ ಸಿಗ್ತಾನೆ ಇಲ್ಲ, ಇಲಾಖೆ ಒಳಗೆ ಸಿಗ್ತಾ ಇಲ್ಲ, ಫೋನಲ್ಲಿ ಸಿಗ್ತಾ ಇಲ್ಲ.
ಸರ್, ನಾಳೆ ಮಾತಾಡಿದ್ದೀನಿ. ನಾನು ಮಾಡಿದ್ದೀನಿ, ಅವ್ರು ಫೋನ್ ರಿಸೀವ್ ಮಾಡಿಲ್ಲ ಸಾಹೇಬ್ರು.
ಮತ್ತೆ ಹಿಂಗಾದ್ರೆ ಜನರದ್ದು ಹೆಂಗ್ರಿ ಅಂತ ಈಗ.
ನಿಮಗೆ ಈಗ ಸಿಗ್ತಾ ಇಲ್ಲ ಕಾಲಿಗೆ ಅಂದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಹೆಂಗ್ರಿ?
ಈಗ ಸೈಟಿಗೆ ಹೋಗಿದ್ದಾರೆ ನೋಡಿ ಸರ್, ನಾನು ಬಂದ ತಕ್ಷಣ ಹೇಳ್ತೀನಿ ತಗೊಳ್ಳಿ.
ಅಲ್ರಿ ಮೇಡಮ್, ಈಗ ನೀವು ಒಬ್ಬ ಮ್ಯಾನೇಜರ್ ಆಗಿ ವರ್ಕರ್ ಆಗಿ ನಿಮಗೆ ಲೈನ್ ಸಿಗ್ತಾ ಇಲ್ಲ ಅಂತಂದ್ರೆ ಜನಸಾಮಾನ್ಯರಿಗೆ ಹೆಂಗ್ ಸಿಗ್ತಾರ?
ಇಲ್ಲ, ಡೈಲಿ ಸಿಗ್ತಿರ್ತಾರೆ ಇವತ್ತು.
ಅಲ್ಲ, ಹೆಂಗ್ ಸಿಗ್ತಾರ ಅವರು? ಸಿಗ್ತಾರ ಅನ್ನೋದಕ್ಕೆ ಇದೇ ಸಾಕ್ಷಿ ಇಲ್ಲ. ಈಗ ನಾವು ಅಲ್ಲಿಂದ ಇಲ್ಲಿ ಬರ್ತೀವಿ.
ಹೇಳ್ಬಿಡ್ರಿ ನೀವು ಈ ತರ ಈ ಕೆಲಸ ನೆನೆದಂತೆ ಈ ತರ ಬಂದೈತೆ.
ನೀವು ಏನ್ ಬಂದೈತೆ ಹೇಳ್ತೀನಿ, ನಾನು ಎಲ್ಲರೂ ಅವ್ರಿಗೆ ಹೇಳ್ತೀನಿ.
ಹಾ, ಹೇಳ್ರಿ. ಅವ್ರು ಅವ್ರು ಇದಕ್ಕೂ ಸ್ಪಂದಿಸ್ಲಿಲ್ಲ ಅಂದ್ರೆ ನಾವು ಮತ್ತೆ ಅಲ್ಲಿ ಅವ್ರು ಸ್ಥಳದಾಗ ನಾವು ಇದನ್ ಮಾಡ್ತಾರ ನೋಡ್ರಿ, ನಾವು ಹೋರಾಟ ಮಾಡ್ತಾರೆ.
ನಿಮ್ಮಂತ 100 ಜನ ಬಂದ್ರು
ಮೇಡಮ್, ಈಗ ಅಲ್ಲಿ ಕನಿಷ್ಠ ಒಂದು ಗಾಡಿ ಏನಾದ್ರು ಸಿಕ್ಕಂಡು ಬಿತ್ತಂತಂದ್ರೆ ಅವ್ನ ಡೆತ್ ಆಗೋದು, ಮತ್ತೇನಿಲ್ಲ.
ಬೀಳೋದಲ್ಲ, ಅಟ್ಲೀಸ್ಟ್ ಜಸ್ಟ್ ನಡ್ಕೊಂಡ್ ಹೋದ್ರು ಸಾಕು. ಮಕ್ಕಳು ಎಷ್ಟೋ ಸಲ ಬಿದ್ದಿದ್ದಾವೆ, ಎದ್ದಿದ್ದಾವೆ.
ಕಾಲ್ ಮುರ್ಕೊಂಡು.
ಆದ್ರೆ ನಿಮಗೆ ಏನ್ ಆಗ್ಬೇಕಾಗೈತಿ?
ಇದಕ್ಕೆಲ್ಲ ಮತ್ತೆ
ಅಲ್ಲ, ಅದು ಮಾಡಿಲ್ಲ ಅನ್ನೋದು ಒಂದೇ ರೀಸನ್ ಆದ್ರೆ ಅದಕ್ಕೆ ದಾರಿ ಕಂಡ್ಕೋಬೇಕಾದ್ರೆ ನಿಮ್ ಕರ್ತವ್ಯ ಅಲ್ಲ.
AWS ಹತ್ರ ಮಾತಾಡ್ರಿ ನೀವು. AW ಉಂಟು, ಆಮೇಲೆ ಡಬಲ್ ಇದ್ದಾರೆ.
ಅಲ್ಲಿ ಅವ್ರು ಡಬಲ್ ಈಗ ಯಾರಿಗೆ ಮಾಡಿದ್ರಿ ನೀವು?
ನಮ್ಮ ಸಾಹೇಬ್ರಿಗೆ.
AW number ಕೊಡ್ರಿ. ಚಂದ್ರ ತಗ, ಚಂದ್ರ.
ನೋಡ್ರಿ, ಯಾರನ್ನೊಬ್ರು ನಂಬರ್ ತಗೊಳ್ಳಿ.
ಆಗ್ಲಿ, ಯಾರು ಏನೋ ಸ್ವಲ್ಪ ಮಾತಾಡಿರಲ್ಲ.
ಇಲ್ರಿ, ಅವ್ರು ಯಾರೋ
ನಂಬರ್ ತೊಗೊಳ್ರಿ.
ತಗೊಳ್ರಿ, ಮಾತಾಡಿ.
ಮೇಡಮ್, ನಂಬರ್ ಹೇಳ್ರಿ ಮೇಡಮ್, ಯಾರೋ ತೊಗೊಳ್ರಿ.
AW number ತಗೊಳ್ಳಿ.
97411.
ಹಚ್ಚಿರಿ.
97411 72 426.
AW.
Kiran Naik. ನಾನೇ ನಾಲ್ಕು ಸರಿ ಮಾಡಿದ್ದೀನಿ.
ಫೋನ್ ಹಚ್ಚಿಬಿಡ್ರಿ, ಹಚ್ಚಿರಿ, ಫೋನ್ ಹಚ್ಚಿರಿ.
ಸರಿ ಮೇಡಮ್, ನೀವೇನಿಲ್ಲ ಮಾತಾಡಿ ಅವರಿಗೆ ತುರ್ತು ಸಂದರ್ಭದಲ್ಲಿ ಇವಾಗ ಅಲ್ಲಿ ಏನು ನಮಗೆ ಕಾಮಗಾರಿಗೆ ಏನು ಅದನ್ನ ಮಾಡಿ.
ಅವ್ರ ಸ್ಪೀಕರ್ ಇಲ್ಲ.
ನಾವು ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ
ಹೆಂಗಾಕತ್ತೆ?
ಸರಿ ಸರಿ, ಇಲ್ಲಿಡ್ರಿ ಹೊರಗಡೆ.
ಇಲ್ಲ, ಹಿಂಗೆ ಇಡ್ರಿ ಫೋನು.
ಸ್ವಿಚ್ ಆಫ್ ಆಯ್ತು. ಈಗ ಯಾವಾಗ ಹಿಂಗೈತಿ, ಯಾವಾಗ ಕಟ್ ಮಾಡೋದು ಬರೇ?
AW ಅವರು ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ.
ಅಲ್ರಿ, ಮೊನ್ನೆ ಮಾಡಿದ್ರೆ ನನಗೆ ಮೆಸೇಜ್ ಹಾಕಾರ.
ಸೊ ಬಂಧುಗಳೇ, ನೀವು ಗಮನಿಸ್ತಾ ಇರ್ಬೋದು, ಇದು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅವರ ಇಲಾಖೆಗೆ ಬಂದಿದ್ದೀವಿ. ಇದು ವಿಷಯ ಏನಂತಂದರೆ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಮತ್ತು ಹೊಂಬಳಗಟ್ಟಿ ಗ್ರಾಮದಲ್ಲಿ ಏನು ಮನೆ ಮನೆಗೆ ಗಂಗೆ ನೀರು ಜಲ್ ಜೀವನ್ ಮಿಷನು ಏನು ಆ ಹೊಂಬಳಗಟ್ಟೆ ಗ್ರಾಮದಲ್ಲಿ ಕಾಮಗಾರಿ ಆಗಿದೆ. ಆ ಕಾಮಗಾರಿಯನ್ನು ಮಾಡಿದ್ದಾರೆ. ಆದರೆ ಮೇಲೆ ಆ ಪೈಪ್ ಲೈನ್ ಕಲೆಕ್ಷನ್ ಕೊಟ್ಟು ಮೇಲೆ ಕಾಂಕ್ರೀಟನ್ನು ಮಾಡದೇ ಇರೋ ಕಾರಣ ಅವು ಹಳ್ಳಿಯಲ್ಲಿ ಸುಮಾರು 1ರಿಂದ 2 ಅಡಿ ತೆಗ್ಗು ಬಿದ್ದು ಮಕ್ಕಳು, ಮರಿಗಳು ಮತ್ತು ಹಿರಿಯರು ಎಲ್ಲರೂ ಸೇರಿ ಬಿದ್ದು ಗಾಯಗಳು ಮಾಡಿಕೊಂಡು ಅಲ್ಲಿ ಕಾಲು ಮುರ್ಕೊಳ್ಳುವಂಥ ಪರಿಸ್ಥಿತಿ ಆಗ್ತಾ ಇದೆ ಅಂತೇಳಿ ಅಲ್ಲಿನ ಗ್ರಾಮಸ್ಥರು ನಮಗೆ KRS ಪಕ್ಷಕ್ಕೆ ಮತ್ತು ಅಲ್ಲಿನ ಪಕ್ಷದ ಕಾರ್ಯಕರ್ತರು ಕೂಡ ನಮಗೆ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಇವತ್ತು ನಾವು ಸಹಾಯಕ ಕಾರ್ಯಪಾಲಕ ಇಂಜಿನಿಯರಿಂಗ್ ಕಚೇರಿಗೆ ಬಂದಿದ್ದೇವೆ. ಇಲ್ಲಿ ಮೇಡಮ್, ನಿಮ್ಮ ಪೊಸಿಷನ್ ಏನ್ರಿ ಮೇಡಮ್? ಮೇಡಮ್
ಸರ್, ಅದು ಹೊಂಬಳಗಟ್ಟೆ ನಿಮ್ದು ಸರ್? ಹಾಂ ಸರ್, ಅವ್ರ ಊರವರೆಲ್ಲ ಬಂದಿದ್ದಾರೆ, ಸ್ವಲ್ಪ ಮಾತಾಡಿ ಸರ್.
KRS party ಅಂತ ಹೇಳ್ರಿ.
KRS party ಅವರು ಬಂದಿದ್ದಾರೆ.
ಸರ್ ನಮಸ್ಕಾರ.
Section officer.
Okay sir, ಇದು ಹೊಂಬಳಗಟ್ಟಿ ಗ್ರಾಮದಲ್ಲಿ, ಹಲೋ, ಸ್ವಲ್ಪ ಸ್ಪೀಕರ್ ಇಡ್ರಿ, ಅದು ಕೆಲಸ ಏನಿಲ್ಲ.
ಮಕ್ಕಳು ಮತ್ತು ವೃದ್ಧರು ಸುಮಾರು ಸಲ ಬಿದ್ದರೂ ಕೂಡ ನೀವು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ನೀವು ಯಾಕೆ ತಗೊಂಡಿಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಇಲ್ಲ, ಅವರು ಈಗ ನೋಟಿಸ್ ಕೊಟ್ಟಿದೀವಿ ಅವರು ಗುತ್ತಿಗೆದಾರರಿಗೆ.
ಅಲ್ಲ, ನೋಟಿಸ್ ಕೊಟ್ರೆ ಇಲ್ಲಿಗೆ ಮುಗೀತಾ ಕೆಲಸ? ನೋಟಿಸ್ ಕೊಟ್ಟು ಈಗ ನೋಟಿಸ್
ವಾರದಾಗ ಬಂದ್ ಮಾಡಕ್ ಹೇಳಿದೀವಿ ಅವರಿಗೆ.
ಅಲ್ಲ ಸರ್, ಈಗ ನೋಟಿಸ್ ಕೊಟ್ಟು ಈಗ ಸುಮಾರು 2 ವರ್ಷದಿಂದಲೇ ನೋಟಿಸ್ ಕೊಡ್ತಾನ ಬರ್ತಾ ಇದ್ದೀರಿ. ಆ ಅಲ್ಲಿ ಆಗ್ತಕ್ಕಂಥ ತೊಂದರೆಗೆ ಯಾರು ಹೊಣೆ? ತಾವು ಜವಾಬ್ದಾರಿ ಇದ್ದೀರಾ?
ಇಲ್ಲ, ನಾವು ಬರ್ತಾರೆ, ಈ ವಾರ ಬರ್ತೀವಿ ಬರ್ತೀವಿ ಅಂತ ಇದಾರೆ. ಈ ವಾರದಾಗ ಸ್ಟಾರ್ಟ್ ಮಾಡ್ತೀವಿ ಬಿಡ್ರಿ ಅವ್ರಿಗೆ.
ಅಲ್ಲ ಸರ್, 2 ವರ್ಷದಿಂದ ಇದನ್ನ ಹೇಳ್ತಾ ಇದ್ದೀರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅವರು.
ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಸುಬಾನ್ ಅಂತ ಹೇಳಿ, ಜಿಲ್ಲಾಧ್ಯಕ್ಷರು KRS party.
ಸರಿ ಸರಿ ಸರಿ, ಆಯ್ತು, ಈಗ ಕರ್ಸ್ತೀವಿ ಅವರಿಗೆ.
ಅಲ್ಲ ಸರ್, ಕರೆಸ್ತೀವಲ್ಲ, ಈಗ ಅದಕ್ಕೆ ಪರಿಹಾರ ಬೇಕಲ್ಲ ಏನನ್ನೋದು. ಈಗ ಸುಮಾರು ಅಲ್ಲಿ ತುಂಬಾ ಎಷ್ಟಂದ್ರೆ ಆಳ್ವ ಮೊಣಕಾಲ್ ತನಕ ಆಳವಾಗಿದೆ.
ಕಾಂಕ್ರೀಟ್ ಹಾಕಿಲ್ಲ ಇನ್ನು ಅವರು?
ಅಲ್ಲ ರೀ, ಇಲ್ಲಿ ನೋಡ್ರಿ, ಇಲ್ಲಿ ತೋರ್ಸಪ್ಪ, ಅದೇ ಅವ್ರಿಗೆ ತೋರ್ಸಿ. ನೀವು ಈಗ ಅಲ್ಲಿದ್ದೀರಿ, ಇಲ್ಲಿ ಮೇಡಮ್ ಅವ್ರು ನೋಡಿದಾರೆ ನೋಡ್ರಿ, ಕೇಳ್ರಿ, ಕೊಡ್ತೀವಿ ಒಂದ್ ನಿಮಿಷ ಅವ್ರ ಹತ್ರ.
ಸರಿ ಸರಿ, ಆಯ್ತು ಬಿಡ್ರಿ, ನಾವ್ ಈಗ ವಾರದಾಗ ಕರ್ಸ್ತೀವಿ ಬಿಡ್ರಿ ಅವ್ರಿಗೆ.
ಅಲ್ಲ ಸರ್, ಈ ವಾರದಾಗ ಆಗಿಲ್ಲ ಅಂದ್ರೆ ಈಗ ನೆಕ್ಸ್ಟ್ ನಾವು ಈಗ ನಿಮ್ ಕಚೇರಿ ಮುಂದೆ ಬಂದು ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ನಿಮ್ಗೆ ಹೇಳ್ತಾ ಇದೀವಿ ಸರ್.
ಹಾಕೋದು ಅಷ್ಟೇ ಅಲ್ವಾ ಬ್ಯಾಲೆನ್ಸ್ ಇರೋದಲ್ಲಿ?
ಏನೈತೆ ಹೇಳಪ್ಪ, ಮಾತಾಡ್, ನೀನು ಮಾತಾಡ.
ಅವರು ಕಾಂಕ್ರೀಟ್ ವಿಚಾರ ಹೇಳ್ತಾ ಇದ್ದಾರೆ.
ನೆಲ್ಲಿ ಹಾಕಿಲ್ಲ, ಸ್ವಲ್ಪ ತೆಗ್ದು ಹಂಗ ಬಿಟ್ಟಿದಾರ.
ಹೇಳು, ಅದು ಹೇಳಿ ಮಾತಾಡ.
ಮತ್ತೆ ಏನೈತೆ, ನೆಲ್ಲಿನ ಹಾಕ್ಬಿಡ, ಕಾಂಕ್ರೀಟ್ ಹಾಕಿಲ್ಲ. ಏ ಹಿಂಗ ಹೇಳ್ತೀರಿ ಸರ್, 2 ವರ್ಷ ಆತು ನಾವ್ ಅಲ್ಲೇ ಇಲ್ಲೇ ಅಡ್ಡಾಡಕತ್ತಿ.
ಅವರು ಇಲ್ಲೇ ಲೋಕಲ್ ಕಾಂಟ್ರಾಕ್ಟ್
ಹಂಗ ಹೇಳ್ತೀರಿ ಬಿಡ್ರಿ ಸುಮ್ಮನೆ ನೀವು.
ನಾವು ಈಗ ನಾವು ದಿನ ಅವ್ರಿಗೆ ಅಟೆಂಡ್ ಮಾಡ್ತಾ ಇದೀವಿ.
ಸರ್, ಈಗ
ನಾವು ಇನ್ನು ಈ ವಾರದೊಳಗೆ ನಾವು ಹೇಳಿ ಮಾಡ್ತೀವಿ.
ಸರ್, ಇವಾಗ ಹೊಂಬಳಗಟ್ಟಿ ಗ್ರಾಮದಲ್ಲಿ ಅಲ್ಲಿ ಕಾಂಕ್ರೀಟಿಂದ ಒಂದೇ ಇಲ್ಲ, ಸರಿಯಾಗಿ ಕಾಮಗಾರಿ ಕೂಡ ಆಗಿಲ್ಲ ಅಂತೇಳಿ ಅಲ್ಲಿ ಜನರು ಹೇಳ್ತಾ ಇದ್ದಾರೆ ಸರ್. ಅಲ್ಲಿ ಆ ನಲ್ಲಿಗಳು ಕೂಡ ಸರಿಯಾಗಿ ಅದು ಸರಿಯಾಗಿ ವೈಜ್ಞಾನಿಕವಾಗಿ ಹಾಕಿಲ್ಲ.
ಬಿಡ್ರಿ, ನಾನು ಅಟೆಂಡ್ ಮಾಡ್ತೀನಿ ಬಿಡ್ರಿ.
ಮತ್ತೆ ಅದು ಭಾಳ 2 ವರ್ಷ ಆಯಿತು, ಬೀಳ್ತಾ ಇದ್ದಾರೆ ಮಕ್ಕಳು ಮರಿ ಎಲ್ಲ, ಕೈಕಾಲು ಬಿತ್ಕೊಂಡು ಕೈಕಾಲು ಮುರ್ಕೊಂತ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ತಾವು 2 ವರ್ಷ ಆಯಿತು, ನೀವು 2 ವರ್ಷದ ಮಟ್ಟ ನೀವು ಇಲ್ಲಿ
ವಾರದಾಗ ಅವ್ರಿಗೆ ನೋಟಿಸ್ ಕೊಟ್ಟು ರೆಡಿ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿಸ್ತೀವಿ ಸರ್.
ಸರ್, ನೀವು ಈ ವಾರದಲ್ಲಿ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ನಿಮ್ಮ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ. ಮತ್ತೆ ಮೇಲೆ ಮತ್ತೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಕೂಡ ಗಮನಕ್ಕೆ ತಂದು ನಾವು ಹೋರಾಟ ಮಾಡಬೇಕಾಗತ್ತೆ ನೋಡಿ ಸರ್.
ಇಲ್ಲ ಇಲ್ಲ, ಸ್ಟಾರ್ಟ್ ಮಾಡಿಸ್ತೀವಿ.
ದಯವಿಟ್ಟು ಮಾಡಿ ಸರ್, ಯಾಕಂದ್ರೆ ಅದು ಸ್ವಲ್ಪ ತೆಗ್ಗುಗಳಿದೆ, ಬಿದ್ದರೆ ಜೀವ ಗೀವ ಹೋದ್ರೆ ಯಾರು ಹೊಣೆ ಸರ್? ನೀವು ಹೇಳ್ರಿ.
ಬಿಡ್ರಿ, ಇಲ್ಲ ಬಿಡ್ರಿ, ಆಯ್ತು.
ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ ಸರ್. ದಯವಿಟ್ಟು ವಾರದೊಳಗೆ ಮಾಡ್ಬೇಕು ಸರ್, ಇಲ್ಲಾಂದ್ರೆ ನಾವು ಉಗ್ರ ನಾವು ನಿಮ್ಮ ಕಚೇರಿ ಮುಂದೆ ಬಂದು ಪ್ರತಿಭಟನೆ ಮಾಡ್ತೀವಿ.
ಇಲ್ಲ, ಇವತ್ತು ಎಷ್ಟೊತ್ತಿದ್ರು ಸಾಹೇಬ್ರ ಫೋನ್ ಮಾಡ್ತೀವಿ, ನಾನು ಮಾಡ್ತೀನಿ.
ಜಿಲ್ಲಾಧಿಕಾರಿಗಳಿಗೆ ಹೋಗಿ ನಾವು ನಿಮ್ಮ ಮೇಲೆ ನಾವು ದೂರನ್ನು ಕೊಡ್ತೀವಿ ನೋಡಿ ಸರ್. ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀವಿ.
ಆಯ್ತು, ಇಲ್ಲ ಮಾಡಿಸ್ತೀವಿ ಬಿಡ್ರಿ, ಮಾಡಿಸ್ತೀವಿ.
ಮೇಡಮ್ ಮೇಡಮ್ ಕೇಳ್ತೀರಾ?
ಇಲ್ಲ, ಇದೇ ಹೇಳಿದ್ದಾರೆ ಅವರು. AW ಏನು ಮೇಡಮ್ ಅವರು?
ಇವರು section officer Engineer ಅವರು.
section. Okay okay, ಸರಿ ಮೇಡಮ್, ನಾವು ಹೇಳಿ ಅವ್ರ ಗಮನಕ್ಕೆ ತರ್ರಿ ಮೇಡಮ್.
AW Kiran Naik.
ಯಾಕಂದ್ರೆ 2 ವರ್ಷ ಆಗಿದೆ, ಅಲ್ಲಿ ಭಾಳ ಕಾಮಗಾರಿ ಸರಿಯಾಗಿ ವೈಜ್ಞಾನಿಕವಾಗಿ ಅಲ್ಲಿ ಆಗಿಲ್ಲ, ಮತ್ತು ಅಲ್ಲಿ ತೆಗ್ಗುಗಳು ಕಾಂಕ್ರೀಟ್ ಹಾಕಿಲ್ಲ, ಹಾಗಾಗಿ ಭಾಳ ಸಮಸ್ಯೆ ಆಗ್ತಾಯಿದೆ.
ಹೇಳ್ತಾರೆ, ಅವ್ರು ಹೇಳ್ತೇನೆ.
ಹೌದು ಸರಿ. ಅಲ್ಲ ಸರ್, ಹೊರಗೆ ಹೊರಗೆ ನಡ್ರಿ, ಹೊರಗೆ ಮಾತಾಡೋಣ. ಬಂಧುಗಳೇ, ಇವತ್ತು ಏನು ನಾವು ಸಾರೆ ಯಾವುದಪ್ಪ ಇದು, ಯಾವ್ದ್ರ ಕಚೇರಿ ಇದು? ಅಲ್ಲ, ಇದು ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕಚೇರಿ ಅಂತೇಳಿ ನಾವು ಕಚೇರಿಗೆ ನಾವು ಪಕ್ಷದ ಕಾರ್ಯಕರ್ತರೆಲ್ಲ ಭೇಟಿ ಕೊಟ್ಟಿದ್ದೀವಿ.
ಸೆಕ್ಷನ್ ಆಫೀಸರ್ ಕಿರಣ್ ಅವರು ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ, ಒಂದು ವಾರದಲ್ಲಿ ನಾವು ಈ ಕೆಲಸ ಸಂಪೂರ್ಣವಾಗಿ ಹೊಂಬಳಗಟ್ಟಿ ಗ್ರಾಮದ ಕೆಲಸ ನಾವು ಸಂಪೂರ್ಣವಾಗಿ ಮುಗಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಗೆ ಭರವಸೆ ಕೊಟ್ಟಿದ್ದಾರೆ.
ಬರ್ರಿ ಆ ಕಡೆ ಹಿಂದ್ಗಡೆ ಬರ್ರಿ. ಏ ಕಡೆ ಬರ್ರಿಯಪ್ಪ. ಅಲ್ಲ ಚಂದ್ರ, ಈ ಕಡೆ ಹಿಂದ್ಗಡೆ ಬರ್ರಿ, ಎಲ್ಲರೂ ಹಿಂದ್ಗಡೆ ಬರ್ರಿ. ಬಾ ಸುಬ್ಬಣ್ಣ, ಹಿಂದ್ಗಡೆ ಬಾ ಸರ್. ನೀ.
ಹಾಗಾಗಿ ನಾವು
ಸ್ವಲ್ಪ ಹಿಂಗೆ
ಈ ಲೈವನ್ನು ಇಲ್ಲಿಗೆ ಮುಗಿಸ್ತಾ ಇದೀವಿ ಬಂಧುಗಳೇ. ನಮಸ್ಕಾರ.
ಜೈ KRS.
ಜೈ ಜೈ KRS.
ಜೈ. ಜೈ.